ಈಗ ಎದ್ರಕದಿದ್ಯಾ?
ರಾಜೇಗೌಡರು ಫುಲ್ ಫೇಮಸ್ ಅಂತೆ. ಪಪ್ಪು ಶಿವಣ್ಣು.
Welcome back Sagar story.
Welcome back Sagar story.
Sagar story ಹಂಗೆ ಅನ್ಬೇಕು.
ನಿಜ ಹೇಳ್ತಾರ.
ಜನ ಸುಳ್ಳು ಹೇಳ್ತಾರೆ, ಎದ್ದೆದ್ದು ಕುಣಿತಾರ ಅಲ್ಲಿ.
ಫೈನಲಿ ವಾಚಿಂಗ್ ಕಾಂತಾರ. ನಮ್ಮ ಲೋಕಾರ್ಥ ನೋಡಿ ಆಗ್ಲೇ ಎತ್ಕೋತ.
ಹೆಂಗಿತ್ತು ಕಾಂತಾರ?
ಚೆನ್ನಾಗಿತ್ತು.
ಆಯ್ತಾ?
ಸೆಕೆಂಡ್ ಹಾಫ್ ಚೆನ್ನಾಗಿತ್ತು.
ಸೆಕೆಂಡ್ ಚೆನ್ನಾಗಿತ್ತು, ಫಸ್ಟ್ ಒಂದು ಸ್ವಲ್ಪ ಅಷ್ಟೇ.
ಏನಮ್ಮ ಎಲ್ಲಮ್ಮ ಮಧ್ಯಾಹ್ನ ಹೋದ.
Welcome back Sagar story.
ಒಂದ್ ನಿಮಿಷ ಸುಮ್ಮನಿರಿ.
ನಾವೀಗ ಕಾಂತಾರ ಫಿಲಮ್ ನೋಡಕೋತೀವಿ.
ನಮ್ಗೆ ಗ್ಯಾಪ್ ಕೊಡ್ತಾರ ನಮ್ಮಪ್ಪ. Hi guys, welcome back.
ಸಿಗೋರಾಜ.
Welcome back to Saga Stories. Shivakumara, ಸುಮ್ನಾರ ಇರೋ, ಯಾಕೆ ಹಂಗಾಡ್ತ್ಯಾ?
ಮಕ್ಕಳ ಜೊತೆ ಆಡೋದು ಕಣ, ನಿಂಗೇನು?
ಏನ್ ಯಾವಾಗ್ಲೂ
ನೀನ್ ಮಾತಾಡ್ತಿದ್ದೇನೋ ನಾನು?
ವಿಡಿಯೋ ಮಾಡ್ತೀರಾ?
ನಮ್ಮ ಪಾಪ ಜೊತೆ ಮಾತಾಡೋದು ನೀನು.
ಪಾಪ ಜೊತೆ ಮಾತಾಡ್ತೀಯ ಮಗ ನೀನು.
ನಿನ್ ಪಡ ನೀನ್ ಮಾಡು.
ಗೈಸ್, ನಾವೀಗ ಎಲ್ಲಿಗೆ ಹೋಗ್ತಾ ಇದೀವಿ ಅಂದ್ರೆ ಕಾಂತಾರ ಮೂವಿಗೆ ಹೋಗ್ತಾ ಇದೀವಿ. ಗಗನ ಎಲ್ಲಿ ಅಂತ ಯೋಚನೆ ಮಾಡ್ತಾ ಇರೋದು. ಗಗನ ಬರ್ತಾರ ನಮ್ಮ ಜೊತೆ. ಜಗಳ ಆಡ್ಕೊಂಡಿದ್ದಾಳೆ.
ಗಗನ್ ಜೊತೆಗೆ ನಮ್ಮ ಬದಲಿಗೆ ನಾ ಇದ್ದೀನಿ.
ಗಗನ ನೋಡಿ, ಗಗನ ಬದಲು ಮುಂದೆಗಡೆ ನಮ್ಮ ಅಪ್ಪ ಕೂತಿದ್ದಾರೆ. ಅಪ್ಪ, welcome back ಮಾಡ್ಬಿಡಪ್ಪ.
Welcome back Sagar story.
Welcome back Sagar story.
Sagar story ಎಲ್ಲ ಸಾಗರ್ ಸ್ಟೋರಿ ಸಪ್ಲೈ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ, ಎಲ್ಲ ಚೆನ್ನಾಗಿ ನೋಡಿ.
ಆಮೇಲೆ ತಿಂಡಿ ತಿಂದ್ರೆ ಚೆನ್ನಾಗಿ? ಏನ್ ತಿಂಡಿ ಮಾಡ್ಕೊಟ್ರಿ ನಿಮ್ ಸೊಸೆ?
ದೋಸೆ, ಇಡ್ಲಿ.
ಇಡ್ಲಿ.
ಚಿತ್ರಾನ್ನ ಮಾಡ್ಕೊಂಡಿದ್ದು.
ಇಡ್ಲಿ ಮಾಡಿದ್ಲ ಅವಳೆ?
ಹಾಂ, ಇಡ್ಲಿ ಮಾಡಿದ್ದು.
ನಿಜ ಹೇಳಿ, ಸುಮ್ಮನೆ ಬಿಡಿ.
ಹಂಗೆ ಅನ್ಬೇಕು.
ಇಡ್ಲಿ ಚಿತ್ರಾನ್ನ ಗೈಸ್ ತಿಂಡಿ. ನಾವು ಒಟ್ಟಿಗೆ ಇವತ್ತು ಕುಟುಂಬ ಸಮೇತರಾಗಿ ಕಾಂತಾರ ಮೂವಿಗೆ ಹೋಗ್ತಾ ಇದೀವಿ.
ಹೋಗ್ತಾ ಇದೀವಿ.
ಗಗನ ಅವ್ರ ಫ್ಯಾಮಿಲಿನೂ ಬರ್ತಾ ಇದೆ. ಗಗನ ಅವ್ರ ಅಪ್ಪ ಅಮ್ಮ, ಚಂದು ಎಲ್ಲರೂ ಸೇರ್ಕೊಂಡು ಮೂವಿಗೆ ಹೋಗ್ತಾ ಇದೀವಿ. ಚಂದು ಮೂವಿ ನೋಡಿಲ್ಲ, ನಾವಿಬ್ರು ನೋಡಿದ್ವಿ. ಅಪ್ಪ ಅಮ್ಮನಿಗೋಸ್ಕರ ಒಂದ್ಸಲ ಬುಕ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದೀವಿ. ಇಬ್ರು ನೋಡಿಲ್ಲ ಮೂವಿನ. ಸೊ ಲೇಟ್ ಆಗಿಬಿಟ್ಟಿದೆ. ನಾವು ಅಪ್ಪ ಅಮ್ಮಗೆ ಸ್ವಲ್ಪ ಮೆಡಿಕಲ್ ಚೆಕಪ್ ಇತ್ತು, ಅದಕ್ಕೆ ಬಂದಿದ್ವಿ ಸಪ್ರೇಟು. ಗಗನ ಅವ್ರ ಅಪ್ಪ ಅಮ್ಮ ಅವರು ಅವ್ರೊಂದು ಕಾರಲ್ಲಿ ಬರ್ತಾ ಇದ್ದಾರೆ, ನಾವೊಂದು ಕಾರಲ್ಲಿ ಹೋಗ್ತಾ ಇದೀವಿ. ಸೊ ಇವತ್ತು ಇದಾಗಿರುತ್ತೆ ಮೂವಿ. ಹೆಂಗಿತ್ತು, ನಮ್ಮ ಅಪ್ಪ ಅಮ್ಮಗೆ ಇಷ್ಟ ಆಗುತ್ತಾ ಇಷ್ಟ ಆಗಲ್ವಾ, ಕಾಂತಾರ ಎಲ್ಲ ತೋರಿಸ್ತೀವಿ. ಚೆನ್ನಾಗಿದೆ, ಹೆಂಗಿರ್ಬೋದಪ್ಪ ಮೂವಿ?
ಮೂವಿ ನೋಡ್ಬೇಕಾದ್ರೆ ಗೊತ್ತು ಚೆನ್ನಾಗಿದೆ ಅಂತ, ಚೆನ್ನಾಗಿದೆ ಅಂತ ನೋಡಿ.
ಏನ್ ಅನ್ಕೊಂಡಿದ್ದೀರಾ ನೀವು? ಚೆನ್ನಾಗಿರ್ಬೋದು ಅನ್ಕೊಂಡಿದ್ದೀರಾ?
ಚೆನ್ನಾಗಿರ್ಬೋದು ಅನ್ಕೊಂಡಿನಿ.
ಜನ ಸುಳ್ಳು ಹೇಳ್ತಾರ, ನಿಜ ಹೇಳ್ತಾರ?
ಜನ ಸುಳ್ಳು ಹೇಳ್ತಾರೆ, ಎದ್ದೆದ್ದು ಕುಣಿತಾರ ಅಲ್ಲಿ. ನಿನ್ನೆಲ್ಲ ನೋಡ್ತೀನಿ ಹೆಂಗಿದೆ ಇವತ್ತು.
ನೀವು ನೋಡಿ ಹೇಳ್ಬೇಕು. ಜನ ನಿಜವಾಗ್ಲೂ ಹೇಳ್ತಾ ಇರಲ್ಲ, ಸುಮ್ಮನೆ?
ಅದೇ. ಸುಮ್ಮನೆ ಹೇಳ್ತಿದಾರ? ಹಾಂ, ನೋಡೋಣ.
ದೇವ್ರ ಮಮ್ಮಿ.
ಎಲ್ಲರೂ ದೇವ್ರ.
ದೇವ್ರು ಅದೇ.
ಕಾಂತಾರ.
ನಿಜ ಅದು ಒಬ್ಬೊಬ್ರಿಗೆ ಇದೆ ಇಲ್ಲದ್ರೆ ಬಂದೇ ಬರ್ತದೆ ಅದು.
ಬನ್ನಿ ಬನ್ನಿ, ನೋಡಿ ಗೊತ್ತಾಗತ್ತೆ.
ಆಯ್ತು.
ಈಗ ದೇವ್ರ ಮದ್ವೆ ಮನ್ಗಣ ಟಮಟ ಬರ್ಸ್ರ ಬರಲ್ಲ, ಆ ಥರ ಅಷ್ಟೇ.
ಹಿಂಗ್ ಮಾಡ್ಬೇಕು ಕೊಡಲಿ. ಹೀಗೆ.
ಗೊತ್ತಿಲ್ಲ, ನಮ್ಮ ಅಪ್ಪ ಅಮ್ಮಂಗೆ ಬರ್ತಿದ್ರು ಸಾಕು.
ಅದೇ ಅದೇ, ಅವೆಲ್ಲ ಬೇಡ ನಮ್ಗೆ.
ನೆಮ್ಮದಿ ಕುತ್ಕೊಂಡು ಮೂವಿ ನೋಡ್ತಾ ಮೂವಿ ನೋಡಿ ಹೇಳ್ತೀವಿ.
ಮೂವಿ ನೋಡಿ ಸಾಕು.
ಸೊ ನಾವೀಗ ಹಾಯ್ ಮಾಡು.
ಏನು ಆಯ್ ಚಿಕ್ಕಪ್ಪ ಅನ್ನು.
ಈಗ ನಾವಿಬ್ರು ಹಾಯ್ ಮಾಡ್ತೀವಿ ನೋಡಪ್ಪ ಈಗ.
ಆಯ್.
ತನುಗ ತನುಗ ಹೇಳ್ಬಿಡು.
ನೀನು ಮಂತ್ರ ಶಿವಕುಮಾರ ಕರ್ಕೊಂಬಂದು ಈಚೆ ಕೂತ್ಕೊಬೇಕು.
ಇಲ್ಲಿ ಅಪ್ಪ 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 ಅಪ್ಪನ ಅಪ್ಪನ ಹೇಳ್ಬಿಡು.
ಉಯ್ ಅಂತಲ್ಲ, ಇವನ್ ಕರ್ಕೊಯ್ತಿದೀವಲ್ಲ, ಇವ್ನ ಆಗ್ಲೇ ಒಂದ್ಸತಿ ನೋಡಿರೋನ್ ಕಣ.
ಏ ಮನಿಕತನ ಬಾ.
ಮೂವಿಲಿ ಇವನು ಗಲಾಟೆ ಮಾಡಿಲ್ಲ ಅಂದ್ರೆ ಸಾಕು ಗೈಸ್.
ನೀನೇ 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 ನೋಡ್ಕೋಕನ.
ಇವನೇ ನೋಡ್ಬಿಡೋಣ ಆಗ್ಲೇ ಮೂವಿನ.
ಆಲ್ರೆಡಿ ಒಂದ್ಸತಿ ಮೂವಿ ನೋಡೋಣ ಅವನು.
ಯಾವ ಶಿವಕುಮಾರ, ನೀನೇ ನೋಡ್ಕೋಬೇಕನ ಅಷ್ಟೇ. ಗಾಡಿ ಮಾಡಿ ನೀನು ನೋಡ್ಕೋಬೇಕು.
ನಾನಾ? ನಾವೇನು ಗೊತ್ತಲ್ಲ, ಮಾತಾಡಲ್ಲ ರೋಚಿ ನೀನು.
ಅವನೇನೋ ತೊಂದರೆ ಕೊಟ್ಟಿಲ್ಲ ಅಂದ್ರೆ ಸಾಕು. ಸೊ ಬನ್ನಿ ಹೋಗೋಣ. ಯಾನು ಯಾ ಏನು
ಹೇಳು
ಹಂಗ ಅನ್ಬಿಡು ಲೋಚನ ಇಲ್ಲಿ ಇಲ್ಲಾನು ಚಿಕ್ಕಪ್ಪನ್ಗ.
ಏನು ಏನು
ಹೇಳು ಹೇಳು ಹೇಳು.
ಯಾ ಯಾ ಯಾ
ಕಮಾನ್.
ಈಗ ಒಂದು ಜೊತೆ ಎಲ್ಲ ಕಟ್ಕೊಂಡ್ಬಿಡ್ತಾನ.
ಶಿವಕುಮಾರ್ ಜೊತೆ ಇದ್ರೆ ಶಿವಕುಮಾರ್ ಬುದ್ಧಿ ಕಲ್ತ್ಕೊಡ್ತಾನೆ. ಬೇಡ ಬೇಡ ಬೇಡ,
ಶಿವಕುಮಾರ್ ಬುದ್ಧಿ ಕಲಿಯಕ್ಕೆ ಯೋಗ ಬೇಕು.
ನಿಜ ಕಣ, ನಿಜ.
ಬೇಡ ಮಗ.
ಅದೇ ಸರಿ ಬಿಡು.
ನಿಜ ನಿಜ ಕಣಪ್ಪ, ನಿಜ.
ನಿಜ ನಿಜ ನಿಜ.
ಅವನ ಬುದ್ಧಿ ಯಾರು ಕಲಿಯಕ್ಕಾಗಲ್ಲ ಬಿಡಿ.
ಹಾಂ, ಯಾರು ಕಡೆಕಾಲ.
ಅಯ್ಯೋ, ಶಿವಕುಮಾರ್ ಬುದ್ಧಿ ಕಲಿಯಕ್ಕಾಯ್ತದ ನಾವು?
ನಿಜ ಬುದ್ಧಿ ನೆಮ್ಮದಿ.
ಫುಲ್ ನೆಮ್ಮದಿ.
ಹಾಂ, ಈಗ ನೆಮ್ಮದಿ ಯಾರಿಗೂ ಇಲ್ಲ.
ಶಿವಕುಮಾರ್ ನೆಮ್ಮದಿ ಯಾರಿಗೂ ಇಲ್ಲ. ಅವನಿಗೆ ಗಲಾಟೆ ಮಾಡಿದ್ರೆ ನೀನೇ ಕರ್ಕೋಬೇಕು. ಫುಲ್ ಫಿಲಮ್ ಒಂದ್ಸಲ ನೋಡಿದ್ಯಲ್ಲ.
ಲೋಕರ್ತ ನೋಡಿ, ಇಲ್ಲಿ ಲೋಕರ್ತಿ ನೋಡ ಚಿಕ್ಕಪ್ಪ,
ಯಾರು ಹೇಳ್ತಿದ್ದಿ ಮಗ?
ನಿನಗೆ ಮಗ, ನಿನಗೆ.
ಚಿಕ್ಕಪ್ಪ ಇಲ್ಲಿ.
ಶಿವಕುಮಾರ್ಗ.
ನನಗ?
ಯಾ ಏನು ಯಾ ಏನು
ಹಾಂ, ಕೇರ್ ಟೇಕರ್ ನಿನ್ನ ಜೊತೆ ಅಡ್ಜಸ್ಟ್ ಆಗೋ ಅನ್ಕೋಣ.
ನಾನೇನಯ್ಯ ಮಾಡ್ದೆ?
ನಿನ್ನ ಜೊತೆ ಅಡ್ಜಸ್ಟ್ ಆಗೋನೆ, ನಿನ್ನ ಜೊತೆ ಅಡ್ಜಸ್ಟ್ ಆಗೋನೆ
ಅಡ್ಜಸ್ಟ್ ಆಗೋನೆ ಅಲ್ಲೂ ಅಯ್ಯ ಅಯ್ಯ ಅಂದ್ರೆ ಮೇಲೆ ನನಗ್ ಬೈತಾರೆ ಜನ.
ಅಷ್ಟೇ.
ಎದ್ನೇಸು ಎದ್ನೇಸು ಸಪೋರ್ಟ್ ಅಮ್ಮ.
ಹೇಳ್ಕೊಬಿಡಲ್ಲ ಬಿಡವ ನಾನು ನೀನು.
ಲೋ ಲಾಲಿ, ಲೋ ಲಾಲಿ ಆಡ ಮನೆ ಕಳ್ಳಿ ಲೋ.
ನಾನು ಮಲಿಕೊಬಿಡ್ತೀನಿ ಅದಾಗ.
ಸಪೋರ್ಟ್ ಬೇಡ, ಇಲ್ಲಿ ಬೇಡ, ಇಲ್ಲಿ ಬೇಡ, ಅಲ್ಲಿ ಮಾಡಿ ಕಡೆ.
ಅಲ್ಲಿ ಮನಿಕತನ ನಡಿ.
ನಾವಿವಾಗ ಸಿಟಿ ಬಸ್ ಸ್ಟ್ಯಾಂಡ್ ಹತ್ರ ಇದ್ದೀವಿ. ಗಗನವ್ರು ಎಲ್ಲಿ ಬರ್ತಾರೋ ಗೊತ್ತಿಲ್ಲ ನಮಗಿಂತ.
ಅವ್ರು ಇನ್ನೂ ಹೊರಟಿರಲ್ಲ ಅನ್ಸುತ್ತೆ ಮೋಸ್ಟ್.
ಏಯ್ ಹೊರಟಿರಲ್ಲ ಅನ್ನೋ
ಅಂದ್ರೆ ಅಲ್ಲ, ನಾವು ಹೊರಟಾಗ ಹೊರಟಿರಲ್ಲ, ಸಾರಿ.
ನಮ್ಮ ಹಿಂದ್ಗಡೆ ಅವ್ರ, ನಮ್ಮ ಹಿಂದ್ಗಡೆ ಅವ್ರ.
ನಮ್ಮ ಹಿಂದೆಗಡೆ ಇದ್ದಾರೆ. ಸೈಕಲ್ ಅಲ್ಲ ಅದು, ಕಾರ್. ನಾವೀಗ
ವೆಹಿಕಲ್ ಅಲ್ಲ ಇಟ್ಕೊಳ.
ಅದನ್ನೇ ತೋರಿಸ್ತಿರೋದು. ಪಾರ್ಕಿಂಗ್ ಬಂದಿದ್ದೀವಿ ಗೈಸ್. ಗಗನ ಇನ್ನೂ ಬಂದಿಲ್ಲ. ಲೇಡಿ ಡ್ರೈವರ್ ಸಿಕ್ಕಾಗ್ಬಿಟ್ಟವಳೆ, ಎಲ್ಲೋ ಗೊತ್ತಾವಳೆ. ನಾವೀಗ ಹೋಗ್ಬೇಕು ಮೇಲೆ. ಕರೆಕ್ಟಾಗಿ ಚೆಕ್ ಮಾಡಿ ಮೇಡಮ್. ಇವನ್ನ ಲೋಕಾರ್ಥ ಚೆಕ್ ಮಾಡ್ತಾರೆ ನಿನ್ನ, ಚೆಕ್ ಮಾಡ್ತಾರೆ ನಿನ್ನ. ಯಾಕೆ ಚೆಕ್ ಮಾಡ್ತಾರೆ ನಿನ್ನ? ಇಲ್ಲ ಚೆಕ್ ಮಾಡಿದ್ರೇನು? ಚೆಕ್ ಮಾಡಿದ್ರಾ?
ಮತ್ತೆ ಏ ಹೇಳಿಲ್ಲ ಇದನ್ನ ಕೊಡದೇ ಇದ್ರ ಒಳಗೆ
ಊಟ ಮಾಡಿರೋದು ಗೊತ್ತಾಯ್ತಾ ನೀನು?
ಏನು ಊಟ ಮಾಡ್ದಂತ ಕೇಳ್ಬೇಕಾಯ್ತಲ್ಲ.
ಬನ್ನಿ, ನಾವಿವತ್ತು ಸೆಂಟ್ರೋ ಮಾಲಿಗೆ ಬಂದಿದ್ದೀವಿ ಗೈಸ್. ಸೆಂಟ್ರೋ ಐನಾಕ್ಸ್ ಸ್ಕ್ರೀನ್ ಯಾವುದು ನೋಡಿಲ್ಲ ಮಗ, ನೋಡ್ಕೋಬೇಕು.
ನೋಡ್ಕೊ ಮತ್ತೆ.
Finally watching Kantara. ಇಷ್ಟು ದಿನ ಹೆಂಗೆ ಇದ್ದೆ ನಂಗೆ ಒಂದು ಮೊದಲನೇ ದಿನಕ್ಕೆ ಕಾಯ್ತಾ ಇರಲಿಲ್ಲ. ಎಲ್ಲ ಕತೆನೇ ಗೊತ್ತು ಅವಳಿಗೆ ಅಂತ ನೋಡೋಕೆ ಹೋಯ್ತಾವಳೆ. ಗಗನ ಇನ್ನೂ ಬಂದಿಲ್ಲ, ಬರ್ತಾವಳೆ. ಯಪ್ಪ, ಕೊನೆಗೆ ಬಂದೆ. ಕಂಗ್ರ್ಯಾಚುಲೇಷನ್ಸ್. ಸಿಟಿ ಟ್ರಾಫಿಕ್ ಎಲ್ಲ ಬೇಯಿಸಿ ಕರ್ಕೊಬಂದಿದ್ಯಾ?
ಅದ್ ಯಾರೋ CM ಹೋಗ್ತಿದ್ರು ಅನ್ಸುತ್ತೆ.
ಹಾಂ, ಸಿಗಾಕೊಂಡ್ರೆ ಬಂತ.
ನೀ ಬರೋಕ್ಕಿಂತ ಮುಂಚೆ ಏನೇನೋ ಬೈದ ಗೊತ್ತಾ ನಿಂಗೆ? ಲೇಡಿ ಡ್ರೈವರ್ ನಿಧಾನಕ್ಕೆ ಗೊತ್ತಾಳೆ, ಅರ್ಧ ಗಂಟೆ ಆಗಿದೆ.
ಇಂಥ ಮನಾಳ್ ನನ್ನ ಮಕ್ಕಳಿದ್ರೆ, ಮನಾಳ್ ನನ್ನ ಮಕ್ಕಳಿದ್ರೆ ಗೈಸ್ ಯಾರು ಉದ್ಧಾರ ಆಗಲ್ಲ.
ಬೇಕಾದ್ರೆ ವಿಡಿಯೋದಲ್ಲಿ ನೋಡ್ಕೊಂಡು ನೀನೇ ಎಡಿಟ್ ಮಾಡತ್ತಾನೆ.
ಅದಕ್ಕೆ ನಾನು ಇನ್ನೂ ದೂರ ಇಟ್ಟಿರೋದು. ಅಲ್ಲಿರೋ ಅಷ್ಟೇ ಅಷ್ಟೇ ಮೇಂಟೈನ್ ಮಾಡು. 10 ಫೀಟ್ 10 ಫೀಟ್ ಮೇಂಟೈನ್ ಮಾಡು. ಗೈಸ್ ಶುರು ಆಗಿಲ್ಲ ಗೈಸ್.
ಯಾವ್ದು ನಂಬರು?
DD 4 to 11. ಕುಳು ಕುಳು AC.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಎಲ್ಲ. ಅಲ್ಲಿ ಇದು ಗಗನ್ ಅವ್ರ ಅಪ್ಪ, ಗಗನ್ ಅವ್ರ ಅಮ್ಮ ಎಲ್ಲ ಬಂದಿದ್ದಾರೆ. ಕುಟುಂಬ ಸಮೇತರಾಗಿ ನಾವು ಮೂವಿ ನೋಡೋಕೆ ಬಂದಿದ್ದೀವಿ. ಇಂಟ್ರೋ ಎಲ್ಲ ಆಯ್ತು.
ನಿದ್ದೆ ಆಯ್ತಪ್ಪ, ನಿಂತು ನಿದ್ದೆ ಆಯ್ತು, ನಿದ್ದೆ ಆಯ್ತು.
ಇವನ್ ಫುಲ್ ಮನಿ ಕಂಡವನೆ, ಸದ್ಯ ಮನಿ ಕಂಡವನೆ.
ಅಲ್ಲಿ ಕಣ
ಅಪ್ಪ ಹೆಂಗನ್ಸ್ತು?
ಆಯ್ತು, ಹೊಡಿ ಬಡಿ ಕಡಿ.
ಫುಲ್ ಫೈಟ್ ಚೆನ್ನಾಗಿದ್ದಾವೆ. ಇನ್ಮೇಲೆ ಈಗ ದೇವ್ರು ಬರೋದು ಈಗ.
ಈಚೆಗೆ ಸ್ಟಾರ್ಟ್ ಆಗೋದು
ಎಷ್ಟೊತ್ತು ಗಂಟೆ ಬರೀ ಕತೆ.
ಆಮೇಲೆ ಆಮೇಲೆ ಬರೋದು.
ಆಮೇಲೆ ಆಮೇಲೆ
ಚಪ್ಪಲಿ ಬಿಟ್ಟು ಕುತ್ಕೊಳ್ಳಿ. ಆಮೇಲೆ ಸೆಕೆಂಡ್ ಇಂಟರ್ವಲ್ಗೆ, ಸೆಕೆಂಡ್ ಪಾರ್ಟ್ಗೆ ದೇವ್ರು
ಸೆಕೆಂಡ್ ಪಾರ್ಟ್ ಫುಲ್ ದೇವ್ರೆ.
ಇನ್ಮೇಲೆ ಇರೋದು ಅಂತ
ಬತ್ತೆ.
ಕಾಂತಾರ ನೋಡ್ದ?
ನೋಡಿದಪ್ಪ ಕಾಂತಾರ. ಹಾಂ ನೋಡಿದೆ, ಸಚ್ಚಿ ಸಚ್ಚಿ ನೀನು
ಒಳ್ಳೆ ನೋಡ್ದವಾಗ ಕಾಂತಾರನ.
ಇಬ್ರು ಬೀಗರು ಅಕ್ಕಪಕ್ಕ ಕೂತ್ಕೊಂಡು ಫೋನ್ ಯೂಸ್ ಮಾಡ್ತಾರೆ ನೋಡಿ. ಹಾ ಫಿಲಮ್ ನೋಡ್ತೀರಾ, ಮೊಬೈಲ್ ನೋಡ್ತೀರಾ ನೀವು? ನಿನ್ಗೆ ಅದು
ಇದ್ರಲ್ಲಿ ಏನ್ ತಿಂತೀಯ ನೀನು?
ಡಯಟಲ್ಲಿ ಇಲ್ವಾ ನೀನು? ನಮ್ಮ ವಸಿಷ್ಠ ನಮ್ಮ ಲೋಕಾರ್ಥ ನೋಡಿ ಆಗ್ಲೇ ಎತ್ಕೋತ. ಚೆನ್ನಾಯ್ತಾ? ಚೆನ್ನಾಯ್ತಾ ಮಗನೇ? ಮೂವಿ ಹೆಂಗಿತ್ತು ಹೇಳಿ? ಪಾಪ್ಕಾರ್ನ್ ಮೇಲೆ ತಿನ್ನುವೆ.
ನನಗೆ ಮೂವಿ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತ ಹೇಳಲ್ಲ. ಸ್ಪಾಯ್ಲರ್ ಕೊಟ್ಬಿಟ್ಟಿರೋದ್ರಿಂದ ಅದು ಯಾವಾಗ ಬರುತ್ತೆ?
ತುಂಬಾ ಲೇಟ್ ನೋಡ್ಬಿಡೋಣ ಮಗ. ಅವಳಿಗೆ ಕನಕವತಿ ಯಾರು ಅಂತ ಗೊತ್ತಾಗೋಗಿದೆ.
ನಡ್ರೆ, ಅದು ಜನರಲ್ ಮಗ, ಆ ಟ್ವಿಸ್ಟ್ ಎಲ್ರಿಗೂ ಗೊತ್ತಾಗ್ಬಿಡುತ್ತೆ. ನಡ್ರಿ ಓಣಿಗೆ ಒಳಗಡೆ ಫ್ರೈಸ್ ಅಲ್ಲೇ ಬರುತ್ತಂತೆ.
ಚೆನ್ನಾಗೈತಾ?
ಚೆನ್ನಾಯ್ತಾ? ಕುರಿಮರಿ ಕುರಿಮರಿ
ಕುರಿಮರಿ ತಿನ್ನುವ
ಸದ್ಯ ಮನಿ ಕಣ ನಿನ್ ಪುಣ್ಯ. ಸಾಲ್ಟೆಡ್ ಕಣ ಅಷ್ಟೇ.
ತಿನ್ನಿ ನೀವೆಲ್ಲ.
ಏನ್ ಡಯಟ್ ನೋಡಿ ಗೈಸ್. ನೆಕ್ಸ್ಟ್ ಸ್ಕ್ರೀನ್ಗೆ ಕಾಣಬಾರ್ದು ಅಂತ, ವಿಡಿಯೋ ಕಾಣಿಸ್ಕೋಬಾರ್ದು ಅಂತ ಸಣ್ಣ ಆಗ್ಬೇಕಂತೆ. ಅಷ್ಟು ಸಣ್ಣ ಐತನಂತೆ.
ಓ ಅಲ್ಲ, ಹಂಗೆಲ್ಲ ಏನ್ ಹೇಳ್ತಾರೆ.
ಇಲ್ಲ ಹ್ಞೂ ಲೇ, ನೀನೇ ಸಣ್ಣ ಕಣೆ.
ನೀವು ಕೊಯಂಬತ್ತೂರ್ಗೆ ಹೋಯ್ತೀನಿ ಇವ್ರ ಜೊತೆ.
ನಾವೇ ನಡಿ ಮಗ, ನಾವು ಹೋಗದ
ನಾನು ಹೋಯ್ತೀನಿ.
ಹ್ಞೂ ಕಣೆ.
ಇಂಚಸ್ಸಲ್ಲಿ ಮೀನು.
ಅಲ್ಲರ ಇಂಚಸ್ ಲೆಕ್ಕ ಹಾಕೋ ಗೊತ್ತಾಗತ್ತೆ.
ಗೌಡ್ರೆ ಗೌಡ್ರೆ ಚಿಪ್ಸ್ ತಿಂತ ಇದ್ರಲ್ಲ, ಮುದ್ದೆ ತಿನ್ನೋರು ನೀವು.
ಅಲ್ಲಿ ಸಿಗುತ್ತಾರೆ ಮುಂದೆ ಕಾಂತಾರ ನೋಡು, ಚಿಪ್ಸ್ ತಿಂತ ಇದ್ದೀನಿ.
ಹಾ, ಚಿಪ್ಸು ಹೆಂಗಿತ್ತು ಕಾಂತಾರ?
ಹಾಂ ಕಾಂತಾರ ಚೆನ್ನಾಗಿತ್ತು.
ಹಂಗಂತ ಕಾಂತಾರ ದೇವ್ರು ಬತ್ತೇನೋ, ನಾನ್ ಸಡನ್ ದೇವ್ರು
ದೇವ್ರು ಇವನೇ ದೇವ್ರ
ನಾನು ಎಲ್ಲ ಇದೇನೋ
ಬತ್ತೇನೋ ಅನ್ಕೊಂಡೆ. ಅಮ್ಮ ಎದ್ರಕೊಬಿಟ್ರು ಪಕ್ಕದಲ್ಲಿ.
ಕಾಂತಾರ ಅಂತ ದೇವ್ರಿಗೆ ಬಂದ್ಬಿಡ್ತ ಕಣೆ ಅಂತ.
ಈಗ ಹೇಳಿ ಹೆಂಗಿತ್ತು ಮೂವಿ, ಹೆಂಗಿತ್ತು ಫಿಲಮು?
ಒಟ್ನಲ್ಲಿ ಕಾಂತಾರ ಕಾಂತಾರ ಫಿಲಮಲ್ಲಿ ಒಬ್ರಿಗೂ ಏನು ಮೇಕಪ್ ಮಾಡಂಗಿಲ್ಲ, ಏನಿಲ್ಲ, ಬಿಡ್ಡೆ
ಹಾ ಹಾ, ಫುಲ್ ಬ್ಲಡ್.
ಫುಲ್ ಬ್ಲಡ್ ಯಾರಿಗೆ ಬಿಡ, ಮೇಕಪ್ ಮಾಡಂಗಿಲ್ಲ.
ಅಮ್ಮ ಹೆಂಗನ್ಸ್ತು
ಅವರೆಲ್ಲ ಹಂಗೆ ಮಾಡಿದ್ರು. 15 ಜನ ನೋಡ್ತಾವ್ರ.
ನಿಮ್ಗೆ? ಹೆಂಗನ್ಸ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ ಎರಡು ಚೆನ್ನಾಗಿತ್ತಾ?
ಫಸ್ಟ್ ಒಂದ್ ಸ್ವಲ್ಪ ಸೆಕೆಂಡ್ ಚೆನ್ನಾಗಿತ್ತು, ಫಸ್ಟ್ ಒಂದ್ ಸ್ವಲ್ಪ ಅಷ್ಟೇ ಚೆನ್ನಾಗಿತ್ತು.
ಸೆಕೆಂಡ್ ಹಾಫ್ ಚೆನ್ನಾಗಿತ್ತು, ಫಸ್ಟ್ ಸ್ವಲ್ಪ ಆಯ್ತಾ.
ಸರಿ ಸರಿ, ಹಂಗಾರೆ ತೋರಿಸಿದ್ದು ಸಾರ್ಥಕ ಆಯಿತು.
ಹಾಂ ಸೆಕೆಂಡ್ ಹಾಫ್ ಚೆನ್ನಾಗಿತ್ತು.
ಸಚಿನ್ ಅವರ ಶ್ರಮ
ಅಂತ ಬಣಗೆ
ಶ್ರಮ ವ್ಯರ್ಥ ಆಗಿಲ್ಲ.
ಅವರು ಕಾಡಲ್ಲಿ ಮಾಡಿರೋದು ರೀ
ವ್ಯರ್ಥ ಆಗಿಲ್ಲ.
ಆಮೇಲೆ ಪ್ರೇಯಸಿ ಬಂದ,
ಅವರು.
ಯಾರ
ಅವನೇ ಕೊಲೆ ಮಾಡಕೊಂಡದ, ಅವಳು ಕೊಲೆ ಹೋದ.
ಅವ ಅಲ್ದೆ.
ಸ್ಪಾಯ್ಲರ್ ಸ್ಪಾಯ್ಲರ್ ಸ್ಪಾಯ್ಲರ್.
ಹಾಂ
ಈ ಸ್ಪಾಯ್ಲರ್ ಅಲರ್ಟ್ ಆದ್ರೆ ಆಲ್ಮೋಸ್ಟ್ ಎಲ್ಲ ನೋಡಿರ್ತಾರೆ, ಎಲ್ಲರಿಗೂ ಗೊತ್ತಾಗೋಗಿರುತ್ತೆ ವಿಲನ್ ಯಾರು ಅಂತ.
ಹಾಂ ಹಾಂ ಹಾಂ, ಅವಳಿಗೆ ನನ್ನ ಆಗ್ಬಿಟ್ಟೆ ಅದೇ ತಲೆ ನಾವು.
ಅದೇ ಅದೇ ತಲೆನೋವು ಅಲ್ವಾ?
ನಮ್ಮ ಲೋಕಿ ಕೇಳ್ರೆ ಹೆಂಗೈತೆ ಮೂವಿ ಅಂತ.
ಹಾಂ ಅಲ್ವಾ?
ಲೋಕಿ ಲೋಕಿ, ಏ ಲೋಕಿ, ಹೆಂಗಿತ್ತವ ಕಾಂತಾರ?
ಟೋಚ ತಗೋಯ್ತಲ್ಲ.
ಹೇಳಮ್ಮ.
ಕಾಂತಾರ ನೋಡ್ದಾ?
ನೋಡ್ದೆ.
ಏನಂತು ಕಾಂತಾರ?
ಅವನೇ ಎರಡ್ ಸತಿ ನೋಡವನೆ.
ಕಾಂತಾರ ಏನಂತು? ಕಾಂತಾರ ಹೆಂಗಂತೈತಿ ಹೇಳ್ತು?
ಹೇಳ, ಹೇಳ್ಬಿಡವ.
ಚಾಕಿ ಕೊಡ್ತೀವಿ. ಕಾಂತಾರ ಹೆಂಗಂತ ಏನಂತು ಕಾಂತಾರ?
ಕೊಡ್ತಾ ತಗೊಂಡ್ರಿ.
ಎಂತ ಅಣ್ಣ ಬಡವ
ಊ ಅಂತಂತೆ.
ಎಲ್ಲಿದ್ದಾರೆ? ಇಲ್ಲಿ ಎಲ್ಲಿ ಇಲ್ವೇ?
ಗೌಡ್ರೆ, ಏನಕ್ಕೆ ಇಲ್ಲಿ ಇಳ್ದಿದ್ದೀರಾ?
ನಾವು ಇಲ್ಲಿ ಕಲ್ಲಂಗಡಿ ಹಣ್ಣು ಮತ್ತು ಪಪ್ಪಾಯ ತಗೊಳ್ಳೋಣ ಅಂತ.
ಹಾ, ಪಪಾಯ. ಓಹೋ, ಇಂಗ್ಲೀಷು ಪರಂಗಿ ಹಣ್ಣು ಅನ್ನಲ್ಲ.
ಹಂಗೆ ಪರಂಗಿ ನಾನು ನೋಡಿ.
ಬನ್ನಿ, ಆಯ್ತು. ಅದೇನು ತಗೋತೀರ ತಗೊಳ್ಳಿ.
ಹ್ಞೂ ಬಾ, ಯಾವ ಕಲರ್ ಬೇಕು ಕೊಟ್ಟು ಯಾವಾಗ ಕಟ್ ಮಾಡಿದ್ದೆ? ಇವತ್ತು ಇವತ್ತು
ಬಾರ್ಗೇನಿಂಗ್ ಸ್ಕಿಲ್ಸ್ ಕಲ್ತ್ಕೊಳ್ಳಿ ಗೈಸ್.
ಅಲ್ಲ, ಇವತ್ತೇನಾಗಿರೋದು? ಇವತ್ತು ಈ ಥರ ಯಾವತ್ತು ಬೇಕು?
ನೋಡಿ, ಚೆನ್ನಾಗಿರೋದು ಯಾವ್ದಾರು ಇವಾಗ ತಿನ್ನೋತಾನೆ ಹಣ್ಣಾಗಿರೋ ತಗೊಳ್ಳಿ. ಈಗ ಏನೋ ಗೌಡ್ರ ಕತೆ, ರೋಡಲ್ಲಿ ಕಂಡಿದ್ದೆಲ್ಲ ಬೇಕು ಅಂತವ್ರೆ. ಹಾ,
ಬಿಡ ಫೈಬರ್.
ಫೈಬರು. ಓಹೋ, ಜಿಮ್ ಹುಡುಗರು ಜೊತೆಗೆ ಒಳ್ಳೆ ಫಾದರ್ ಫೈಬರು. ಏನು ಮಾಡಿ ಇವಾಗ?
ಸಾಕು ಸಾಕು ರೀ.
ಸಾಕು 1 ಕೆಜಿ.
ಏ, ಒಂದು ಅರ್ಧ ಕೆಜಿ ತಗೊಳ್ಳಿ ಸಾಕು.
ಓ ಕೋಟೆ ಕೊತ್ತಲ ಹತ್ತಿ ಮೇರೆ.
4ಕ್ಕೆ 50 ರೂಪಾಯಿ.
ತಂದಿರೋ ಕಲ್ಲಂಗಡಿ ಹಣ್ಣ ಮನೆ ಮಂದಿಲ್ಲ ಸೇರ್ಕೊಂಡು ಖಾಲಿ ಮಾಡುತ್ತಿದ್ದಾರೆ. ಹೆಂಗೈತೆ ಹಣ್ಣು? ಸೂಪರ್.
ಹೌದಾ?
ಚೆನ್ನಾಯ್ತಾ?
ಯಾವ ಚೆನ್ನಾಗಿದೆ ನೋಡು,
ಸಕ್ಕತ್ತಾಯ್ತೆ ಹಣ್ಣು.
ಚೆನ್ನಾಗಿದೆ ಕೊಡ.
ಆಟಬ ಶಿವಾನು ಶಿವಾನು.
ಅಯ್ಯಯ್ಯೋ, ಅದು ಏನೇನು ಹಾಕ್ಬಿಡ ಬಿಡಪ್ಪ.
ಹೋದ ಜನ್ಮದಲ್ಲಿ ನೀವೇನಾದ್ರು ಬಾರ್ಬರ್ ಆಗಿದ್ರಾ? ಹಾ,
ನೀರದು.
ಏನಾರು ಆಯ್ತು ಮಗ, ನಾವು ಸಕಲ ಕಲಾ ವಲ್ಲಭ.
ಸಕಲ ಕಲಾ ಸಕಲ ಕಲಾ ಇಲ್ದೇರೋ ವಲ್ಲಭ.
ಹ್ಞೂ
ರಜೆ ಕೊಟ್ರೆ ಏನು ಹಿಂಗೆ ನೀವು ಶೋಕಿ ಮಾಡ್ತಿರಲ್ಲ ಈ ವಯಸ್ಸಲ್ಲಿ?
ಹ್ಞೂ ನೀವಿರಾಗ ನಮ್ಗೆ ಇನ್ನೇನೋ ನಮ್ಮ ಸೋಕಿ ಮಾಡಿಸ್ಬೇಕು ಮಕ್ಕಳು ಸೊಸರು ಇನ್ನೇನ.
ಹ್ಞೂ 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 ಸೋಕಿ ಸೋಕಿ ಮಾಡಿಸ್ತೀವಿ ಮಾಡಿಸ್ತೀವಿ ಹೋಯ್.
ಹಾಂ, ಈಗ
ಗೈಸ್, ನಾವೀಗ ನಮ್ಮ ಮೈಸೂರಿನ ಎಕ್ಸಿಬಿಷನ್ ಹೋಗ್ತಾ ಇದೀವಿ. ಏನಮ್ಮ, ಏನ್ ಹೋಗ್ತೀವಿ ಮಮ್ಮಿ? ಎಕ್ಸಿಬಿಷನ್, ಎಸ್. ಎಲ್ಲಿಗೆ ಹೋಗ್ತಿದೀವಪ್ಪ?
ಅಜ್ಜ ಮಿಷನ್ ನೋಡಕ್ಕೆ ಹೋಗ್ತಾ ಇದ್ದೀನಿ.
ಎಕ್ಸಿಬಿಷನ್, ಕಮಾನ್. ಎಕ್ಸಿಬಿಷನ್ ಏನು ಕೊಡಿಸ್ತೀವಿ?
ಏನೇನು ಕೊಡಿಸ್ತಾರೆ ನೋಡ್ತೀನಿ ಅಲ್ಲಿ. ಇಬ್ರಿಗೂ ಇಲ್ಲ ಒಂದು ಏಟು.
ಏಟು ಗಗನಿಗೊಂದು ಏಟು ಪಡ್ಚ ಅಂತ ಹೊಡೀರಿ.
ಹಾಂ, ಅದೇ
ಹಾ
ಲೋಕಿ, ಹೋಗೋಣ ಹೋಗೋಣ ಹೇಳು.
ಕೂದಲು.
ಹೋಗೋಣ.
ಏನ್ ಬಿಡು.
ಏನು ನೋಡ್ಕೋನು, ಏನು ನೋಡ್ಕೋನು?
ಏನು ಏ
I five.
ಹೆಂಗಿತ್ತು ಕಾಂತಾರ? ಕಾಂತಾರ ಹೆಂಗಿತ್ತು?
ಹಾಂ, ಚಲೋ. ಕಾಂತಾರ ಹೆಂಗಿತ್ತು? ಕಾಂತಾರ ಹೆಂಗಂತು?
ಹೆಂಗಂತ ಹ್ಮ್
ಹೆಂಗಂತು ಕಾಂತಾರ? ಹೆಂಗಂತು ಹೆಂಗಂತು
ಹೇಳ್ಬಿಡು ಬೇಗ ಹೋಗೋಣ, ಹೋಗ್ಬೇಕು.
ಹೆಂಗಂತು?
ತಾತ ಬಂದ್ರು.
ಹೆಂಗಂತು? ನಾವೀಗ ಎಕ್ಸಿಬಿಷನ್ಗೆ ಟಿಕೆಟ್ ತೊಗೊಂಡಿದ್ದೀವಿ ಗೈಸ್. ಒಬ್ಬರಿಗೆ 40 ರೂಪಾಯಿ.
ಅಡಲ್ಟ್ಸ್ಗೆ 40, ಚಿಲ್ಡ್ರನ್ಗೆ 30.
ಇವನಿಗಿಲ್ಲ, ಇವನಿಗೆ 0 0, ನಿಂಗೆ 0.
ಇಲ್ವಲ್ಲ
ಸೊ ನಡೀರಿ ಹೋಗೋಣ.
ಹೀರೋಯಿನ್ ಇಷ್ಟ ಇದು.
ಹುಷಾರು ನೋಡ್ಕೊಳ್ಳಿ, ನಾವು ತಪ್ಸ್ಕೊಬಿಟ್ಟು, ನಾವು ತಪ್ಸ್ಕೊಂಡ್ರೆ ಮುಗೀತು. ಇವನೆಲ್ಲ ನೀನು ಹುಷಾರು ಮಗ, ತಪ್ಸ್ಕೊಬಿಟ್ಯಾ? ಜೊತೆಗಿರೋ ಮಗ, ಕೈ ಹಿಡ್ಕೋಗು. ಯಾವ್ದು ಹೆಂಗನ ಅಲ್ಲಿ ಫಸ್ಟು ಕಿಚನ್ ಐಟಮ್ ಯಾರು ಬೇಕು ಅದು ತಗೊಳಕ್ಕೆ ಒಳಗಡೆ ಬಂದ್ಬಿಟ್ಟಿದ್ದು. ಒಳಗಡೆ ನಮ್ಮ ಮಮ್ಮಿನ ಕರ್ಕೊಂಡು 30 ರೂಪಾಯಿ 20 ರೂಪಾಯಿ ಅಂದ ತಕ್ಷಣ ಯಾವ್ದು ಹೆಂಗನ ಆಗಲಿಲ್ಲಮ್ಮ,
ಚೆನ್ನಾಗಿದ್ರೆ ತಗೋತೀನಿ.
ಚೆನ್ನಾಗಿದ್ರೆ ಮಾತ್ರ ತಗೊಳ್ಳೋದು, ಅದಂತೂ ನಿಜ.
ಯಾಕಂತೀನಿ ಹಿಡ್ಕೋ.
ಏ ಏ ನಿಜವಾದ ಬಂದ್ರು ಆಮೇಲೆ ಹಂಗೆ ತಗೋತಾನೆ.
How how
ಹಾಂ ನಿಜ ನಿಜ ಗೊತ್ತಾಗಲ್ಲ ಮತ್ತೆ.
ಗಗನನೇ ಎದಕ್ಕೆ ತಗೊಳ್ಳೆ ಅನ್ಸುತ್ತೆ.
ಈಗ ಎದುರ್ಕೋಬೇಡ, ಈಗ ಎದುರ್ಕೋಬೇಡ, ಈಗ ಎದುರ್ಕತಿದ್ಯಾ?
ಭಯ ಕಣ, ಮಕ ತೋರ್ಸ.
ಚೆನ್ನಾಗಿಲ್ಲ, ಹಂಗೆ ಓಡಾಡ್ದಂಗೆ ಆಯ್ತದ.
ಓಟ ಓಟ.
ಹೆಚ್ಚು ಇಲ್ಲಿ
ಅಯ್ಯೋ
ಏಯ್ ಲೋಚು ಹೊಡಲಿ, ಹಿಂಗೆ ತೆಗ್ದು ಹಾಕಬೇಕು ನಿಂಗೆ.
ಬರಲಿ ಹಿಂಗೆ ರೇಚ ಇಲ್ಲೇ. ಓ ಶಿವ ಶಿವ ಅವ್ರೆ ನೀವೇನಿಲ್ಲಿ? ಎಲ್ಲಿ ಪಾರ್ವತಿರಲ್ಲಿ?
ಶಿವ ಪಾರ್ವತಿ,
ನಾನು ಅವನಲ್ಲ,
ಶಿವ ಪಾರ್ವತಿ.
ಓ ರಾಜೇಗೌಡರು ಫುಲ್ ಫೇಮಸ್ ಅಂತೆ,
ಹೋಗಿದ್ರಿ ಆಯ್ತಾ?
ಗುರ್ತಿರ್ದು ಮಾತಾಡ್ಸ್ತಾರೆ.
ನಿಮ್ದು ಚೆನ್ನಾಗಿ ರೇಗಿಸ್ತಾ ಇರ್ತಾರೆ ನಿಮ್ನ
ಏ ಇವ್ರು ಇವನ್ನ ರೇಗ್ಸೋದು.
ಇಲ್ಲ, ಅವರು ಅಷ್ಟೇ, ಅವರು
ಅದೇ ಏಜ್ ವಾಯ್ಸ್.
ಚನ್ನರಾಯಪಟ್ಟಣ
ಚಂದ್ರಪಟ್ಟಣದವ್ರಂತೂ ಫುಲ್ಲು ನಿಮ್ ಭಾಷೆ ಫುಲ್ಲು ಎಲ್ಲೋದ್ರು ಆಹಾರ ಮೇಳದಲ್ಲಂತೂ ನಿಮ್ನ ರೇಗ್ಸಾಕ್ಬಿಟ್ಟವ್ರು.
ಅದೇ ಉದಯ್ ಉದಯ್ ನಮ್ಮ ಜಾಗನೇ. ಹಾಂ
ಫುಲ್ ನೋಡೋರೆ.
ಎಲ್ಲ ನೋಡ್ತೀನಿ ಡೈಲಿ.
Thanks bro, ಖುಷಿ ಆಯ್ತು. ಕಮನ್ ಕಮನ್, ಏನ್ ಬೇಕು ಏನ್ ಬೇಕು ಹೇಳು, ನಿನ್ಗೆ ಏನ್ ಬೇಕು ಹೇಳು, ಕೊಡಿಸ್ತೀನಿ ಇವತ್ತು.
ನೀವು ಕರ್ಕೊಂಬಂದು ಎಲ್ಲ
ಎನ್ನ ವೇಣು ಸೊಲ್ಲು,
ಮನೇಲಿ ಅನ್ನ ಇಲ್ಲ, ಏನ್ ಬೇಕು ಅನ್ನ?
ಬಿರಿಯಾನಿ ವೇಣು, ಪಪ್ಪುಸಿ ವೇಣು.
ಏ ಕೆಮ್ಮದ ತಡಿ ಸ್ವಲ್ಪ.
ಕೆಮ್ಮು ಕೆಮ್ಮು
ಅಯ್ಯೋ ಅಯ್ಯೋ, ಶಿವಕುಮಾರ್ ಅವ್ರಿಗೆ ತುಂಬಾ ಖೇದ ಆಗ್ತಾ ಇದೆ.
ಉಪವಾಸ
ಶಿವಕುಮಾರ್ ಬಾರಿ, ಶಿವಕುಮಾರ್ ಒಂದು ಗೋಬಿ ಕೊಡ್ತೀನಿ ಬರ.
ಅಲ್ಲ ಮಗ, ನನ್ನ ನಿಂಗೆ ಕರ್ಕ ಬಂದ್ಬಿಟ್ಟು ಸುತ್ತಮುತ್ತ ಬರೀ ತಿನ್ನೋದೇ ಐತೆ,
ಏ ಯಾವ ಗೋಬಿ ಬೇಕು?
ಉಪವಾಸ
ತಿನ್ನಂಗಿಲ್ಲ ಬಿಡಂಗಿಲ್ಲ. ನನ್ಗೆ ಬರೋದಿಲ್ಲ ಅಂತ ಹೇಳೋದಕ್ಕೆ
ಫುಲ್ ಡಯಟ್ ಮಗ, ಗೆಲ್ಬೇಕು ಮಗ, ಇದನ್ನೇ ಗೆಲ್ಬೇಕು ನೀನು.
ಶಿವಕುಮಾರ ಉಪವಾಸ
ಡಿಸಿಪ್ಲಿನ್.
ಎಸ್, ಇದನ್ನ ಗೆದ್ರೆ ನೀನ್ ಜಗತ್ತೇ ಗೆದ್ದಂಗೆ.
ಉಪವಾಸ
ಸರಿ ಕಣಪ್ಪ, ಆಯ್ತು ಕಣಪ್ಪ.
ಬರ ಒಂದು ಮಾಸ್ಕ್ ಹಾಕೊಂಬ ನೀನು.
ಅಂತೂ ಇಂತೂ ಮನೆ ಕಿಚನ್ಗೆ 3 ಐಟಮ್ ತಗೊಬಿಡ್ಲು. ಏನಮ್ಮ ತಗೊಬಿಡ್ಲು ಸಿಗ್ತಾನ? ಸ್ಮ್ಯಾಶರು, ಸ್ಮ್ಯಾಶರ್, ಬೀಟರ್, ಸೋಸರ್. ನಾವಿವಾಗ ಗೇಮಿಂಗ್ ಸೆಕ್ಷನ್ ಕಡೆ ಬಂದಿದ್ದೀವಿ. ಏನು ಗೇಮ್ ಬೇಕು ಶಿವಕುಮಾರ್? ಯಾವ ಗೇಮ್ ಬೇಕು ನಿನಗಂತೂ? ಜಾಯಿಂಟ್ ವೀಲ್, ಇದು ಜಾಯಿಂಟ್ ವೀಲ್
ಜಾಯಿಂಟ್ ವೀಲ್, ಜಾಯಿಂಟ್ ವೀಲ್ ಬೇಡ ಮಗ, ಆಲ್ರೆಡಿ ಬೇಜಾರ ಪಡೈತೆ.
ಅಂದ್ರೆ ಲೈಟಿಂಗ್ ಏನು ಸಕ್ಕತ್ತಾಯ್ತಲ್ವಾ?
ಹ್ಞೂ, ಅದಕ್ಕೆ snap ಹಾಕ್ತಾ ಇದೀವಿ ನೋಡು.
Yes, it's so attractive.
ಅಲ್ಲ, ಈ ಸತಿ ಇಲ್ಲಿರೋದೆಲ್ಲ ಆಡ್ಬಿಟ್ಟಿದೀವಿ ನಾವು, ಆಡ್ಬೇಕು ಅಂತ ಯಾವ್ದು ಅನ್ಸ್ತಿಲ್ಲ.
80 ರೂಪಾಯಿನೂ ಕೊಡಿ, ನಾನು ಹೋಗ್ತೀನಿ.
ನೀನೇನು ಎಳೆ ಮಗಿನ ಗೇಮ್ ಆಡಕ್ಕೆ?
ನಾವು ಮಗಿ ಜೊತೆ ಹೋಗ್ತಾ ಇದೀವಿ.
ಮಗಿ ಜೊತೆ ನೀನು ಆಟಾಡ್ಕೊಬಿಡೋದು, ದೊಡ್ಡ ಕಳ್ಳಿಯವಳು.
ನಾನು
ಅಲ್ಲ ಕುದುರೆ ಹಾಕೋ,
ಕುದುರೆ ಸತ್ತು ಸರ್ಗ ಸೇರ್ಕೊಬಿಡ್ತದೆ.
ಏಯ್ ಅದು ಗಟ್ಟಿ ಇರುತ್ತೆ,
ಏ ಇಲ್ಲ, ಬಾಯ್
ಅಲ್ಲಿ ಅದ್ರ
ಅದ್ರ ಕೂರಕ್ ಬರಲ್ಲ ಅಷ್ಟು.
ಬಾಯ್. ಇಲ್ಲಿ ಇಲ್ಲಿ ಇವರು ಈ ಬಿಳಿ ಕುದುರೆಯನ್ನು ಸೆಲೆಕ್ಟ್ ಮಾಡಿದ್ದಾರೆ. ನಮ್ಮ ಬಿಳಿ ಕುದುರೆ ಗಗನ ಅವರು ಆ ಬಿಳಿ ಕುದುರೆ ಜೀವ ಇಲ್ದಿರೋ ಕುದುರೆ ಸೆಲೆಕ್ಟ್ ಮಾಡಿದ್ದಾರೆ ಲೋಕಾರ್ಥ ಜೊತೆ. ಗಗನ ಓಟ್ ಬಾ, ಟಾಟಾ ಬಾಯ್ ಬಾಯ್. ಶುರುವಾಯಿತು ಕುದುರೆಗಳ ಓಟ. ಅಲ್ಲ ಯಾರು ಇಲ್ವೇ ಇಲ್ಲ, ಹೋಗೋ ಇನ್ನೊಂದು ಕೂತ್ಕೋ.
ನನ್ನ ಗದೆಯನ್ನು ನೋಡಿ.
ಅರ್ಜುನ ಅನ್ಕೋಬೇಡಿ ಇವನು, ಅರ್ಜುನನ್ ತಮ್ಮ ಬರ್ಜುನ.
ಅಮ್ಮ ಅಲ್ಲ ಕಣೋ, ಇಬ್ರು ಮಕ್ಳನ್ನು ಒಟ್ಟಿಗೆ ಕಳ್ಸಿದ್ರಲ್ಲ ಅಂತ ಯಾವ ಮಗಿನ ಯಾವ ಮಗಿ ನೋಡ್ಕೊತದಲ್ಲಿ
ಲೋಕಾರ್ಥ ಗಗನ ನೋಡ್ಕೊಳ್ಳೋದು.
ನೋಡ್ಕೋಬೇಕು. ಯಾಕ ಎದ್ರಕಬೇಡ ಇರಕ್ಕ, ಇರು ಚಿಕ್ಕಮ್ಮ ಎದ್ರಕಬೇಡ ಅಂತ
ಎಷ್ಟು ತುಂಬಾ ಫಾಸ್ಟ್ ಆಗಿ ಏನು ಹೋಗಲ್ಲ ಇದು.
ತಿರುಗ್ತಾನೆಲ್ಲ ಕಣ ಒಸಿಸಿ.
ಅಲ್ಲೋದ್ರೆ ಹಾರ್ಟ್ ಅಟ್ಯಾಕ್ ಗ್ಯಾರಂಟಿ.
ನೋಡ್ಬಿಟ್ಟು ಅಮ್ಮ ಸುಮ್ಮನೆ ತಿರ್ತಾರ ಜನ ಕೂತ್ಕೊಳಕ್ ಆಯ್ತಲ್ಲ ಅದ್ರಲ್ಲಿ ಅಂತೆ.
ಶಿವಕುಮಾರ ಬೇಕು ಬೇಕು ಅಂತ ಕೂತ್ಕೋತಾನೆ
ಒಸಿ ಸತಿ ಆಡಿಲ್ಲ ನಾನು ಅದನ್ನ ವಂಡರ್ಲಾಗ ಹೋದಾಗ.
ಇದನ್ನ. ಅಯ್ಯೋ,
ಕಾಣ್ತಾ ಇಲ್ಲ ನೋಡಿ ಇಲ್ಲಿ. ಓ ಉಲ್ಟಾ ಸೀದಾ ಎಲ್ಲ
heart attack guarantee Shivakumar
ಇವರಿಬ್ರು ಕಳ್ಸಿದ್ರ.
ಇಲ್ಲ, ಗ್ಯಾರಂಟಿ ಒದ್ಕೋಗದೆ
ಏ ಆಂಟಿ ಕಳ್ಸು.
ಒದ್ಕೋಗದೆ.
ಫಿಕ್ಸು. ಇದು ಡೇಂಜರು. ಅಲ್ಲಿ ನೋಡಿ ಮೇಲೆ, ಅದು ಇನ್ನೂ ಡೇಂಜರು. ಹೆಂಗ್ ಕೂತವ್ರೆ, ನಮಗಂತೂ ಆಗೋದಿಲ್ಲ. ಹೈಟ್ ಅಂದ್ರೆ ಪಡ್ಚ.
ನನಗೆ ಗೊತ್ತು ಬ್ರದರ್, GRS video ನೋಡಿ ಬೇಕಾದ್ರೆ ಗೊತ್ತಾಯ್ತು.
ವಂಡರ್ಲಾ
ವಂಡರ್ಲಾ GRS ಅಲ್ಲಿ ಯಾವ್ದು ಆಡಿಲ್ಲ ಅಣ್ಣ. ಆಡ್ಬೇಕು ಅನ್ಸುದ ಅದನ್ನ ಲೋಕಿಗೆ ಆಡ್ತದ ಲೋಕಿಗೆ ಆಡ್ತದ ಅನ್ನೋದು.
ಅಷ್ಟೇ. ಲೋಕಾರ್ಥ ನೆಪ ಇಟ್ಕೊಂಡು ಎಲ್ಲ ಆಟಗಳು ಇವಳೇ ಆಡ್ಕೋತಾಳೆ. ಇವಳ ಮೇಲೆ ಒಂದು ಕೇಸ್ ಹಾಕ್ಬೇಕು ನಾವು.
ಅಲ್ಲ ಕಣ, ಹಿಂಗ್ ಹೋಯ್ತಾ ಇದ್ದಾಳೆ, ಅದು ಆಡ್ಬೇಕು ಅನ್ಸಿದ್ರೆ ಲೋಕಿಗೆ ಆಡ್ತದ ಬೊಮ್ಮ ಬೊಮ್ಮ ಅಂತ ಕರ್ಕೊಂಡ್ ಬಂದ್ಬಿಡೋದು. ಅವೆಲ್ಲ ಸುಮ್ಮನೆ ಡೌಗಳು. ಅಜ್ಜಿ ಜೊತೆ ಸೇರ್
ಕಣ್ಣು ಕಾಣಿಸಿದೆಲ್ಲ ತೋರ್ಸನ್ಕೋಣ, ಅದಾಡ್ತೀನಿ ಇದಾಡ್ತೀನಿ ಅಂತ.
ಎಲ್ಲ ಅಕ್ಕ ಹೇಳ್ಕೊಟ್ಟಿರೋದು. ನೆಕ್ಸ್ಟ್ ಹೋದಾಗ ಅದ್ ಕೇಳು ಅದ್ ಕೇಳು ಅಂತ ಇವಳೇ ಹೇಳ್ಕೊಟ್ಟಿರೋದು.
ಹೆಂಗಿತ್ತು ಟ್ರೈನು? ಟ್ರೈನ್ ಹೆಂಗಿತ್ತು?
ಟ್ರೈನ್ ಹೆಂಗ್ ಹೋಯ್ತು ಅಲ್ಲಿತ್ತ?
ಚೆನ್ನಾಗಿತ್ತಾ?
ಹೆಂಗಿತ್ತು? ಚೆನ್ನಾಗೈತೆ ಅಲ್ಲೋ? ಚೆನ್ನಾಗೈತೆ.
ಚೆನ್ನಾಗಿತ್ತಾ?
ಇಲ್ಲ ಹೂ ಇಲ್ಲ ಏನು ಮಾತಾಡಲ್ಲ.
ಏನು ಮಾತ್ರ ಸುಮ್ ಕೂತಿದ್ದ.
ಈಗ ಅಲ್ಲಿಂದ ಅದ್ನ ಹೇಳ್ಕೊಟ್ಟಿದ್ಯಾ ನೀನು?
ನಾನೇನ್ ಹೇಳ್ಕೊಂಡು ನಾನು ಅದಕ್ಕಂತೂ ಹೋಗಲ್ಲಪ್ಪ.
ಏ ಸುಮ್ನೆ ಹೋಗ್ಲಿ ಹೋಗ್ಲಿ.
ಆಯ್ ಚಂದು, ಏನಮ್ಮ ಎಲ್ಲಮ್ಮ ಮಧ್ಯಾಹ್ನ ಓದೋಳು ಇವಾಗ ಬರ್ತಾ ಇದ್ಯಾ? ಫುಲ್ ಮಿಂಚಿಂಗ್.
ಟಿಕೆಟ್ ಫ್ರೀಯಾಗಿ ಎಂಟ್ರಿ ಕೊಟ್ಟಿದ್ದು
ಲೇ ನಮಗೂ ಬಿಡಿಸ್ಬೇಕಲ್ವ ನಂಗೆ.
ನಂಗೂ ಗೊತ್ತಿರ್ಲಿಲ್ಲ.
ಹೆಂಗೋ ಬಂದವಳೆ ಸದ್ಯ, ಇವಾಗ ಬಂದವಳೆ. ನಡ್ರಿ ಹೋಣ ಈಗ. ಕಾವೋಗೆ ಕುಚ್ ಕಾವೋಗೆ
ಇನ್ನೇನು ಹೊಟ್ಟೆ ಹಸಿತಾ ಇಲ್ಲ, ಪ್ರಸಾದ ತಿನ್ಕೊ ಬಂದೆ.
ಅಡೆ ಹಂಗೆ ನಡಿ, ವಾಪಸ್ ನಡಿ. ಹೋಯ್ತಿ ತಿನ್ನಕ್ಕೆ ಹೋಗೋಣ ಬಾ ಏನಾರು ಬಾ.
ಹೋಗ್ತೀವಿ ವಾಪಸ್ಸು.
ಹಾಂ, ನಾವೀಗ ಸ್ವಲ್ಪ ಏನಾದ್ರು ತಿನ್ನೋಣ, ಹೊಟ್ಟೆಗೂ ಸ್ವಲ್ಪ ಎಂಟರ್ಟೈನ್ಮೆಂಟ್ ಕೊಡೋಣ ಅಂತ ತಗೊಂಡಿದೀವಿ. ಏನು ತಗೊಂಡಿದೀವಿ? ಒಂದು ಬೆಣ್ಣೆ ಮಸಾಲೆ ದೋಸೆ, ಒಂದು ಮಲ್ಲಿಗೆ ಇಡ್ಲಿ. ಮಲ್ಲಿಗೆ ಮನೆಗೆ ನಡಿ ಮೆಲ್ಲಗೆ. ಶಿವಕುಮಾರ್ ಅವ್ರ ಕಡೆಯಿಂದ ನೃತ್ಯ.
ಇಲ್ಲ ಕಣೋ, ತಗೊಂಡ್ರದ್ದು ಎರಡ ಈಗ.
ಮಲ್ಲಿಗೆ ಇಡ್ಲಿ ನೋಡಿ ಇದೆ. ಹಾ ಹಾ, ಮಲ್ಲಿಗೆ ಹೂನಂಗೆ ಅರಳ್ಕೊಂಡಿದೆ, ಅರಳಿದ ಮಲ್ಲಿಗೆ ಹೂ ಥರ ಇದೆ.
ಮಲ್ಲಿಗೆ ಇಡ್ಲಿ, ಮಲ್ಲಿಗೆ ಹೂನಂಗಿದೆ. ಎಷ್ಟು ಸೋಡ ಹಾಕಿರೋ ಏನು ಹಾಕಿರೋ ಗೊತ್ತಿಲ್ಲ, ಎಷ್ಟೋ ಒಂದು.
ಇದು ಒಂದು ಪ್ಲೇಟ್ 50 ರೂಪಾಯಿ.
25 ರೂಪಾಯಿ.
ಚೆನ್ನಾಗಿದೆ. ಹೊಟ್ಟೆ ಹಸ್ತೋಗಿದೆ ಅವನಿಗೆ.
ಬಾಯ್, ಸಿಗೋಣ.
ಲೇ ಲೇ ಲೇ, ಲೇ, ಬಂದೆ ಒಂದು ಆಯಿಲ್ಲ ಬಾಯಿಲ್ಲ.
ಒಂದಾ ಇಲ್ಲ, ಒಂದ್ thanks ಇಲ್ಲ, ಒಂದೇನಿಲ್ಲ.
ಚಂದು ಬಂದೆ ನೀನು ಒಂದು ರೀಲ್ಸ್ ಮಾಡ್ತೀನ, ಒಂದು ಡ್ಯಾನ್ಸ್ ಮಾಡ್ತೀನ, ಏನು ಹೋಗೋ.
ಹೋಯ್ತಾ ಇದೆ.
ಬನ್ನಿ ಮಾಡು.
ಹಾಂ, ಅಲ್ದವ್ರು ನೀವು ನಮ್ಮ ಅಪ್ಪ ಸೇರ್ಕೊಂಡು ಡ್ಯಾನ್ಸ್ ಮಾಡಿ.
ಸ್ಟಾರ್ಟ್ ಮಾಡಿದ್ರೆ ನಾವು ಮಾಡ್ಬೋದು ಕಂಟಿನ್ಯೂ.
ನಾಳೆ ಎಸ್ಕೇಪ್ ಬಾ ಬಾ ಮನೆಗೆ.